ಎಲ್ರಿಗೂ ಸ್ವಾಗತ. ನೋಡಿ ಫ್ರೆಂಡ್ಸ್, ಇದು ನಾವು ಕುಕ್ಕೆ ಸುಬ್ರಹ್ಮಣ್ಯದಲ್ಲಿ ಆದಿ ಸುಬ್ರಹ್ಮಣ್ಯದಲ್ಲಿ ಕಾಣಸಿಗುವ ಒಂದು ಉದ್ಯಾನವನ. ಎಷ್ಟು ಚೆನ್ನಾಗಿದೆ ನೋಡಿ. ಕಣ್ಣಿಗೆ ತುಂಬ ಇಂಪನ್ನು ನೀಡುತ್ತದೆ. ನಾನು, ನಮ್ಮ ಅಮ್ಮ, ನಮ್ಮ ಅತ್ತೆ ಎಲ್ಲ ಒಂದು ಸಲ ಹೋಗಿ ವಿಸಿಟ್ ಮಾಡಿ ಬಂದಿದ್ದೀವಿ. ನೀವು ಕೂಡ ಹೋಗಿ ಬನ್ನಿ, ನೋಡಲು ತುಂಬ ಚೆನ್ನಾಗಿದೆ. ಪ್ರವಾಸಿಗರು ಇಲ್ಲಿ ತುಂಬಾ ಬರ್ತಾರೆ. ನೋಡಿ, ಇದೊಂದು ಹೂ. ನೋಡಿ, ಇದು ಒಂದು ಬಿಲ್ಡಿಂಗ್. ಅದು ಸರ್ಪ ಸಂಸ್ಕಾರಕ್ಕಿರುವವರಿಗೆ ಬಿಲ್ಡಿಂಗ್ ಮಾಡಿಟ್ಟಿದ್ದದು. ದೊಡ್ಡ ಬಿಲ್ಡಿಂಗ್ ಇದೆ ನೋಡಿ. ಅಲ್ಲಲ್ಲಿ ಕೂತ್ಕೊಳ್ಳಲು ಅಲ್ಲಲ್ಲಿ ಕಟ್ಟೆ ಎಲ್ಲ ಇದೆ. ತುಂಬ ಚೆನ್ನಾಗಿದೆ ನೋಡಿ. ಚೆನ್ನಾಗಿ ಕಟ್ ಮಾಡಿ ಎಲ್ಲ ಇಟ್ಟಿದ್ದಾರೆ ಗಿಡಗಳನ್ನೆಲ್ಲ. ಪ್ರವಾಸಿಗರಿಗೆ ತುಂಬ ಚೆನ್ನಾಗಿ ಮನಸ್ಸಿಗೆ ಮುದವನ್ನು ನೀಡುತ್ತದೆ. ನೋಡಿ ಎಷ್ಟು ಚೆನ್ನಾಗಿದೆ. ಇದು ಯಾವ ಹೂ ಅಂತ ಗೊತ್ತಿಲ್ಲ, ಆದರೆ ನೋಡಲಿಕ್ಕೆ ತುಂಬ ಚೆನ್ನಾಗಿದೆ ನೋಡಿ. ಕೆಂಪಾಗಿದೆ, ಆಕರ್ಷಣ ಆಗಿದೆ ನೋಡಿ. ಇಲ್ಲಿ ಕಟ್ಟಿಂಗ್ಸ್ ಗಿಡಗಳನ್ನು ಯಾವ ಥರ ಕಟ್ ಮಾಡಿದ್ದಾರೆ ಅಂತ ನೋಡಿ. ನಾವೆಲ್ಲ ಇಲ್ಲಿ ಸುತ್ತಾಡಿಕೊಂಡು ಬಂದಿದ್ದೀವಿ. ಓ, ಅಲ್ಲಿ ಕಾಣ್ತಾ ಇರೋದು ಆದಿಸುಬ್ರಹ್ಮಣ್ಯ ಟೆಂಪಲ್. ನೋಡಿ, ಇಲ್ಲಿ ಯಕ್ಷಗಾನಕ್ಕೆ ಸಂಬಂಧಪಟ್ಟ ವಿಶೇಷ ಒಂದು ಆಕೃತಿಯನ್ನು ಇಲ್ಲಿ ನಿರ್ಮಿಸಿದ್ದಾರೆ. ನೋಡಲು ಎಷ್ಟು ಚೆನ್ನಾಗಿದೆ ನೋಡಿ. ನೋಡಿ, ಇನ್ನೊಂದು ತುಂಬ ಸುಂದರವಾಗಿದೆ. ನೋಡಿ, ಇಲ್ಲಿ ಜಿಂಕೆ, ಎರಡು ಜಿಂಕೆಗಳಿದ್ದಾವೆ. ಈ ಟೂರಿಸ್ಟ್ಗಳೆಲ್ಲ ಇಲ್ಲಿ ನಿಂತ್ಕೊಂಡು ಫೋಟೋ ಎಲ್ಲ ತೆಗೆದು ಹೋಗ್ತಾರೆ. ನೋಡಿ ಇಲ್ಲಿ ಎಷ್ಟು ಸುಂದರವಾಗಿದೆ ನೋಡಿ. ನೋಡಿ, ಇಲ್ಲಿ ಒಂದು ಶಿವನ ವಿಗ್ರಹ ಇದೆ, ಎದುರಿಗೆ ನಂದಿ ಇದೆ.
ನೋಡಿ, ಅದು ಒಂದು ನಾಗಸಂಪಿಗೆಯ ಮರ. ನೋಡಿ, ಇಲ್ಲಿ ಕಟ್ಟೆಯಲ್ಲಿ ಜನಗಳು ಕೂತಿದ್ದಾರೆ. ತುಂಬ ಚೆನ್ನಾಗಿದೆ ನೋಡಿ. ಇದು ಮಕ್ಕಳಿಗೆ ಆಟ ಆಡಲಿಕ್ಕೆ. ಇಲ್ಲೆಲ್ಲ ಮಕ್ಕಳೆಲ್ಲ ಆಟ ಆಡ್ತಾರೆ ನೋಡಿ. ತುಂಬ ಚೆನ್ನಾಗಿದೆ ಗಾರ್ಡನ್. ಇಲ್ಲೇ ಇರುವ ಅಂತ ಅನಿಸ್ತದೆ, ಅಷ್ಟು ಚೆನ್ನಾಗಿದೆ ಗಾರ್ಡನ್. ನೋಡಿ, ಇದೊಂದು ಜಿರಾಫೆದು ಕೂಡ ಒಂದು ಆಕೃತಿ ಇದೆ ದೊಡ್ಡದು. ಇಲ್ಲಿ ಸುಮಾರು ಟೂರಿಸ್ಟ್ಗಳೆಲ್ಲ ಬಂದು ಸೆಲ್ಫಿ ತೆಗಿತಾರೆ. ನೋಡಿ ಇಲ್ಲಿ ಜಿರಾಫೆ. ನೋಡಿ ಫ್ರೆಂಡ್ಸ್, ಈ ಜಿರಾಫೆ ತುಂಬ ಎತ್ತರವಾಗಿದೆ, ಎಷ್ಟು ಚೆನ್ನಾಗಿ ನಿರ್ಮಿಸಿದ್ದಾರೆ ನೋಡಿ. ಈ ಕಲಾವಿದರಿಗೆ ನಾವು ತುಂಬ ಸೆಲ್ಯೂಟ್ ಮಾಡಬೇಕು. ನೋಡಿ ಎಷ್ಟು ಚೆನ್ನಾಗಿದೆ ನೋಡಿ, ನಿಜವಾದ ಜಿರಾಫೆ ಥರ ಇದೆ. ನೋಡಿ, ಅಲ್ಲೊಂದು ಬಿಲ್ಡಿಂಗ್ ಕಾಣ್ತಾ ಇದೆ, ಎಲ್ಲ ಹಂಚಿದು, ಅದು ಸರ್ಪ ಸಂಸ್ಕಾರ ಮಾಡೋ ಬಿಲ್ಡಿಂಗ್. ಅದಕ್ಕಿಂತ ಹಿಂದ್ಗಡೆ ದೊಡ್ಡದು ಬಿಲ್ಡಿಂಗ್, ಅವರಿಗೆ ಯಾರೆಲ್ಲ ಸೇವೆ ಮಾಡ್ತಾರೆ ಅವರಿಗೆ ನಿಲ್ಲಕ್ಕೆ ಹಾಲ್ಟ್ ಆಗಲಿಕ್ಕೆ ಅಲ್ಲಿ ಒಂದು ನಿರ್ಮಿಸಿದ್ದಾರೆ. ತುಂಬ ದೊಡ್ಡದು ಇದೆ ಉದ್ಯಾನವನ. ನಮಗಂತೂ ತುಂಬ ಖುಷಿಯಾಯಿತು ಇದನ್ನು ನೋಡಿ. ನೋಡಿ, ಇಲ್ಲಿಂದ ನೋಡಿದರೆ ಕುಮಾರ ಪರ್ವತ ಕೂಡ ಕಾಣ್ತದೆ. ಅಲ್ಲಿ ದೂರದಲ್ಲಿ ಒಂದು ಬೆಟ್ಟ ಕಾಣ್ತಾ ಇದೆ ಅಲ್ವಾ, ಅದು ಕುಮಾರ ಪರ್ವತ. ಇದು ದಕ್ಷಿಣ ಕನ್ನಡದಲ್ಲಿ ಯಕ್ಷಗಾನ ಫೇಮಸ್, ಅದಕ್ಕೆ ಈ ಥರದ ಆಕೃತಿಯನ್ನು ಮೊದಲಿಗೆ ಎಂಟ್ರನ್ಸಿಗೆ ಇಟ್ಟಿದ್ದಾರೆ.
ಇದೊಂದು ಮತ್ಸ್ಯ ದೇವತೆದು. ಇದು ನೆಕ್ಸ್ಟ್ ಹೊರಗಡೆ ಬಂದರೆ ಇದು ಆದಿಸುಬ್ರಹ್ಮಣ್ಯದಲ್ಲಿ ಇರುವ ಕನ್ನಡಿ ತೀರ್ಥ, ದರ್ಪಣ ತೀರ್ಥ ಅಂತ ಹೇಳ್ತಾರೆ, ಅದರ ಸೇತುವೆ. ಇದು ಕೆಳಗಡೆ ಹೊಳೆ ಇದೆ, ದರ್ಪಣ ತೀರ್ಥ. ನೋಡಿ ಎಷ್ಟು ಚೆನ್ನಾಗಿದೆ ನೋಡಿ. ನೋಡಿ ನಮ್ಮ ಅತ್ತೆ ಇಳಿದು ನೀರನ್ನೆಲ್ಲ ತೀರ್ಥನ ಮೈಗೆಲ್ಲ ಪ್ರೋಕ್ಷಣೆ ಮಾಡ್ತಾ ಇದ್ದಾರೆ. ನೋಡಿ ಇದು ಅಲ್ಲೊಂದು ವಿಚಿತ್ರ ಚಿಟ್ಟೆಗಳು ಸುಮಾರಾಗಿ ಗುಂಪಾಗಿ ನಿಂತಿದ್ದು ನೋಡಲಿಕ್ಕೆ ತುಂಬ ಖುಷಿ ಆಗ್ತಾ ಇತ್ತು. ಎಲ್ಲರೂ ಒಂದು ಫೋಟೋ ತೆಗಿತಾ ಇದ್ರು. ನೋಡಿ ಯಾವ ಥರ ಇದೆ, ಒಂದೇ ಕಡೆ ರಾಶಿ ರಾಶಿ ಚಿಟ್ಟೆಗಳು. ನೋಡಿ ಇದೊಂದು ಥರದ ಸಂಪಿಗೆ ಹೂ, ಅಲ್ಲಿ ದೇವಸ್ಥಾನದ ಪಕ್ಕದಲ್ಲಿ ಇದ್ದ ಸಂಪಿಗೆ ಹೂ. ಬಹಳ ಸತ್ಯವಾದ್ದು. ಇದಕ್ಕೆಲ್ಲ ಏನೆಲ್ಲ ಹರಕೆಲ್ಲ ಕಟ್ಟಿ ಇಟ್ಟಿದ್ದಾರೆ ಜನರು. ನೋಡಿ ಒಂಥರ ವಿಚಿತ್ರವಾಗಿದೆ ಹೂವು ನೋಡಿ. ನೆಕ್ಸ್ಟ್ ನಾವಿಲ್ಲಿ ಸುಬ್ರಹ್ಮಣ್ಯದ ಪಕ್ಕದಲ್ಲಿ ಹಾಸನ ಗಡಿಯಲ್ಲಿ ಇರುವ ಗಡಿ ಚಾಮುಂಡೇಶ್ವರಿ ಗುಡಿಗೆ ಬಂದಿದ್ವು. ಅಲ್ಲಿ ಈ ಮಂಗಗಳು ಸುಮಾರಾಗಿದ್ದು ನೋಡಿ ಎಷ್ಟು ಚೆನ್ನಾಗಿದೆ ಮಂಗ ಅಂತ. ಇಲ್ಲಿ ರಾಶಿ ರಾಶಿ ಮಂಗಗಳಿವೆ. ಇಲ್ಲಿ ಚಾಮುಂಡೇಶ್ವರಿಯ ಗುಡಿ ಇದೆ. ಬಹಳ ಶಕ್ತಿಯುತವಾದ ಚಾಮುಂಡೇಶ್ವರಿ ಗುಡಿ ಇದೆ. ಸುಬ್ರಹ್ಮಣ್ಯದಿಂದ 13 ಕಿಲೋಮೀಟರ್ ಹಾಸನ ಗಡಿಯ ಭಾಗದಲ್ಲಿರುವ ಇದು ಚಾಮುಂಡೇಶ್ವರಿ ಗುಡಿ. ನೀವೊಂದ್ಸಲ ಸುಬ್ರಹ್ಮಣ್ಯಕ್ಕೆ ಬಂದರೆ ದಯವಿಟ್ಟು ಇಲ್ಲಿ ವಿಸಿಟ್ ಮಾಡಿ. ನೋಡಿ ಇಲ್ಲಿ ಕಾಣ್ತಾ ಇದೆಯಲ್ಲ, ಆ ಕಾರು ನಿಂತಿದೆಯಲ್ಲ, ಅಲ್ಲಿ ಇರೋದು ಚಾಮುಂಡೇಶ್ವರಿ ಗುಡಿ. ನೋಡಿ ಮಂಗ ಯಾವ ಥರ ಕೂತಿದೆ ಅಂತ. Okay, bye friends.